Namaste, Tuluvanadu vlogs channel ವೀಕ್ಷಣೆ ಮಲ್ತೊಂದಿಪ್ಪುನ ಎನ್ನ ಮಾತ ಬಂಧುಲೆಗ್ಲ ಕುಡೋರ ಸೊಲ್ಮೆ ಸಂದಾಯ್ತ ಮಲ್ತೊಂದು. ನಿಗುಲು ಈ ಚಾನೆಲ್ ಸಬ್ಸ್ಕ್ರೈಬ್ ಮಲ್ತಿತ್ತು ಜರಡ ದಯಮಲ್ತ್ ಸಬ್ಸ್ಕ್ರೈಬ್ ಮಲ್ಪುಲೆ. ನಿಗಲ್ ನಗಲೆಗ್ಲ ಈ ಚಾನೆಲ್ the ಬಗ್ಗೆ ತೆರಿಯ ಕೊರ್ಲೆ. ದಯಬಂಡ ಈ Tulunadu ನಡಪುನಂಚಿತ್ತಿನ ವಿಚಾರ ಆಚರಣೆ ಮುಲ್ಪದ ದೇವಸ್ಥಾನ ದೈವಸ್ಥಾನದ ಬಗೆಗಿನ ಮಾಹಿತಿ ಅಂಕುಲ್ ನಿಗಲಿಗ್ ಕೊರ್ರೆ ಬಯಕೊಂದುಲ್ಲ. ಅಂಚನೆ ಇನಿ ಅಂಕುಲು ಒಡೆ ಬೈದ ಬನ್ನಗ ಇಡೀ Udupi ಜಿಲ್ಲೆಡೊಂಜಿ ಪ್ರಖ್ಯಾತವಾಯಿನಂಚಿತ್ತಿನ ಮೂಡು ಗಣಪತಿ ಇಪ್ಪುನಂಚಿತ್ತಿನ ಕ್ಷೇತ್ರ ಒಂದು ಪೆರಣಂಕಿಲ ಉದ್ಭವ ಮಹಾಲಿಂಗೇಶ್ವರ ಮಹಾಗಣಪತಿ ಕ್ಷೇತ್ರ. ಮುಲ್ಪ ಮಹಾಗಣಪತಿನ ವಿಶೇಷತೆ ದಾದ ಪಂಡ ಮುಲ್ ತೋನಿಪ್ಪರು ನೆಟೆ ಈ ಕಂಡದ ಪ್ರದೇಶ. ಮುಲ್ಪ ದಪ್ಪನಗ ಆಯನ ನಾವೆರೆಗ್ ಪೆರಣ್ಣೆ ಪನ್ಪಿನಂಚಿತ್ತಿನ ಒಂಜಿ ಬೆನ್ಪಿನ ಆಯನ ನಾವೆರೆಗ್ ಸಿಕ್ಕಿನಂಚಿತ್ತಿನ ಒಂಜಿ ವಸ್ತು ದಾದ ಬಂದು ತೂನಗ ಐಟ್ ತೋಜುಣಿಗೆ ಅವು ಬಲ್ಯಾಯ ಬಲ್ಮೆಡಿಕೆಯನ್ನ ಗೊತ್ತಾಪುಂಡು. ಅವು ಉದ್ಭವ ಗಣಪತಿ ಮುಲ್ಪ ಲಕದ ಬೈದೆ ಅವಿನ ಪ್ರತಿಷ್ಠಾಪನೆ ಮಲ್ಪೊಡು ಪನ್ಪಿನಂಚಿತ್ತಿನ ವಿಚಾರ. ಮುಲ್ಪ ಕರಿನ ವರ್ಷ ಏಪ್ರಿಲ್ ಮಾರ್ಚ್ ಏಪ್ರಿಲ್ the ತಿಂಗಳು ಮೂಲು ಬ್ರಹ್ಮಕಲಶ ಅಂಚನೆ ಜೀರ್ಣೋದ್ಧಾರದ ಸಾಧಾರಣ ಒಂಜಿ 13 14 ಕೋಟಿದ ಪ್ರಾಜೆಕ್ಟ್ the ಒಂಜಿ ಮಲ್ಲ ಕಾರ್ಯ ನಡತಂಡು. ಐತ ಬಗ್ಗೆ ಎಂಕುಲು ನನೊಂಜಿ ಎಪಿಸೋಡ್ ನಿಗಲೆ ತೆರಿಯ ಕೊರ್ರೆಗುಲ್ಲ. ಇನಿತದಾದ ವಿಚಾರ ಬನ್ನಗ ಮೂಲು ಗಣಪತಿನ ಈ ಕ್ಷೇತ್ರ ಇನಿ ಮೂಲು ಚೌತಿದ ದಿನ ಅಂಚನೆ ಈ ಕ್ಷೇತ್ರದ ನಿಗಲೊಂಜಿ ಕಿಂಜ ಮಟ್ಟದ ದರ್ಶನ ಕೊರ್ರೆಗುಲ್ಲ. ಬಲೆ ನಮ್ಮ ತೂವನ್ ಬರ್ಕ.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि।
गानचतुराय गानप्राणाय गानान्तरात्मने गानोत्सुकाय गानमत्ताय गानोत्सुकमनसे गुरुपूजिताय गुरुदैवताय गुरुकुलस्थायिने गुरुविक्रमाय गुह्यप्रवराय गुरवे गुणगुरवे गुरुदैत्यकलक्षेत्रे गुरुधर्मसुधारणाय गुरुपुत्रकृते गुरुपाकण्ठकण्ठकाय। गीतसाराय गीततत्त्वाय गीतगोत्राय धीमहि गूढगुल्फाय गन्धमत्ताय गोचरपदाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि।
ग्रन्थगीताय ग्रन्थगेयाय ग्रन्थान्तरात्मने गीतलीनाय गीताश्रयाय गीतवाद्यपटवे गेयचरिताय गायकवराय गन्धर्वगीपते गायकाधीनविग्रहाय गङ्गाजलतनयपते गौरीप्रनन्दनाय गौरीहृदयनन्दनाय गौरभानुसुताय गौरीगणेश्वराय।